ಎಷ್ಟೊತ್ತ ಜಂಡು ಬಾಮ್ ಹಚ್ಕೊಂಡು ಕಣ್ಣಾಗ ಬರವತ್. ನಂಗೆ ಎಡಬಲ ಅಂದ್ರೆ ಗೊತ್ತಾಗಿಲ್ಲ.
ಹಿಂಗ ಅನ್ನೋರಿಗೆ ಕಮೆಂಟ್ ಮಾಡಿ ಹೇಳ್ರಪ್ಪ ಏನ್ರ.
ನಾವು ಉತ್ತರ ಕರ್ನಾಟಕ ಮಂದಿರಿ ಸ್ವಲ್ಪ ಬೈಗಳ ಭಾಳ ಇರ್ತಾವು, ಅದಕ್ಕೆ ಬೀಪ್ ಹಾಕಿರ್ತಾನ ನಮ್ ರಾಹುಲ್ ಕರ್ನಾಟಕ.
ಇಲ್ಲಿ ನಮ್ಮ ಪವನ್ ರೀಲ್ಸಿಗೆ ಪ್ರಾಕ್ಟೀಸ್ ಮಾಡಾಕತ್ತಾನ, ಹೆಂಗ್ ಮಾಡಾಕತ್ತಾನ ಅನ್ನೋದನ್ನ ತೋರಿಸ್ತೀನಿ. ಏನ್ ಹಾಡ್ ಚಂದ ಹಾಡ್ತಿ? ಅದನ್ನ ಬಂದ್ ಮಾಡಿ ಹಾಡ್ಲಾ, ಪ್ರಾಕ್ಟೀಸ್ ಮಾಡ, ಅದನ್ನ ಬಂದ್ ಮಾಡಿ ಈ ಸೈಡ್ ಬಂದ್ ಹಾಡ್, ನಂಗ ನೀ ಕಾಣಿಸೋಲೆ.
ಬೈ ಬ್ಯಾರ ಬೈ, ನನ್ ಧ್ವನಿ ಸರಿ ಇಲ್ಲ ಬಿಡ, ಬರ್ವಾತ್ ನಂಗ ಅದ.
ಹಾಡ. ಹಾಡು ಎಷ್ಟ್ ಚಂದ ಹಾಡತ್ತಿದ್ದೆ. ಅದು ಚೂರ ಹಚ್ಚ, ಕಾಪಿ ರೈಟ್ ಒಂದ್ 2 ಸೆಕೆಂಡ್ ಹಚ್ಚ ನಡಿತೈತಿ.
ಕೈ
ಕಾಪಿ ರೈಟ ಬಳಸ್ತಿ ಅಂಬಲ್ ನೀಡ್ ಸರ ಅಲ್ಲಿ ಹಚ್ಚಿ.
ಎಷ್ಟೊತ್ತ ಜಂಡು ಬಾಮ್ ಹಚ್ಕೊಂಡು ಕಣ್ಣಾಗ ಬರವತ್ ಕಣ್ಣಾಗ ನೀರು. ಸರಿ,
ಇಲ್ಲಿ ನೋಡ್ರಿ, ಇಲ್ಲೊಂದ್ ಲೈಟ್ ಇಲ್ಲೊಂದ್ ಲೈಟ್ ಹಚ್ಚಿ ಮಾಡ್ತಿರ್ತಾನ. ಖರೆ ಪ್ರಾಕ್ಟೀಸ್ ಹೆಂಗ್ ಮಾಡ್ತಾನಂತಂದ್ರ ಜಂಡು ಬಾಮ್ ಹಚ್ಕೊಂಡೆ, ಇಲ್ಲಂತಂದ್ರ ಮಲಾಮ್ ಹಚ್ಕೊಂಡೆ, ಕಣ್ಣಾಗ ನೀರ್ ಬರಾಕ.
ನನಗ್ ಮಾತ್ರ ತೆಗೆದ್ರಿ ರಾಹುಲ್ ವಿಡಿಯೋ ತಗೋವಲ್ದಂತ. ನನ್ ಸ್ಪರ್ಧೆ ಬರೋ ಟೈಮ್ ಅಂತ 1:16 ಆತ.
ಪಟ ಪಟ ಮಾಡಂಗಾರ. ಇವತ್ ನೋಡ್ರಿ ನೀವು ಚಲೋ ಕೆಲ್ಸ ಮಾಡೋದ್ ನೋಡತೇನಿ.
ಯಾಕಪ್ಪ ನನ್ ಕಾರಣ ಚಲೋ ಕೆಲಸ
ಇವತ್ ನೋಡಾಕತ್ತೇನಿ.
ನಾ ಕೆಲಸ ಮಾಡೋದು, ನಾ ಕೆಲಸ ಮಾಡೋದನ್ನ ವಿಡಿಯೋ ಮಾಡಿ ತೋರ್ಸಂಗಿಲ್ಲ.
ಹಾ
ಯಾಕಂದ್ರ ಹೆಂಗೈತಂದ್ರ ಎಡಗೈಯಿಂದ ಮಾಡಿದ್ದು ಬಲಗೈ ಗೊತ್ತಾಗಬಾರ್ದಂತ.
ಬಾಳ ಎಡಗೈ ಟಾವೆಲ್ ಹಿಡದ್ ಈಗ ಬಲಗೈ ಹಿಡದ ಅಂದ್ರೆ ಹೇಳ್ತಾನೆ.
ಇದ್ರಾಗ ನಂಗೆ ಕನ್ನಡದಾಗ ಎಡಗೈ ಅದು ಬಲಗೈ ಅದು ಗೊತ್ತಿಲ್ಲ, ತುಂಬಾ ಕಾಡ್ಬೇಕು ನನಗೆ.
ಕನ್ನಡ ಗೊತ್ತಿಲ್ಲ.
ನಂಗೆ ಎಡ ಬಲ ಅಂದ್ರೆ ಗೊತ್ತಾಗಂಗಿಲ್ಲ,
ಹಿಂಗ ಅನ್ನೋರಿಗೆ ಕಮೆಂಟ್ ಮಾಡಿ ಹೇಳ್ರಪ್ಪ ಏನ್ರ ಒಂದ್
ನಂಗೆ ಲೆಫ್ಟ್ ರೈಟ್ ಅಂದ್ರೆ ಗೊತ್ತಾಕೈತಿ.
ಕರೆಕ್ಟ್ ಆಗಿ ತಿಳಿಸ್ರಿ ಹಂಗ, ಎಡ ಯಾವ್ದು ಬಲ ಯಾವ್ದು ಅಂತ ಒಂದೊಂದ್ ಕೊಟ್ಟು ಎಡಕ್ಕೊಂದ ಬಲಕ್ಕೊಂದು ಕೊಟ್ಟು ಕೊಟ್ಟು ತಿಳಿಸ್ರಿ.
ಅಲ್ಲೋ ನಿನಗೆ TRP ಏರ್ಲಿ ಅಂತೇಳಿ ಏನ್ರ ಒಟ್ಟ ನಿನ್ ಬ್ಲಾಗ್ ಏರ್ಬೇಕು, ನಾ ಬೈಸ್ಕೊಂಡ್ರು ನಡೀತೈತಿ ಬೈ, ಆದ್ರ ನಿನ್ ಬ್ಲಾಗ್ ಇರ್ಬೇಕು.
ನಿನ್ ಕೆಟ್ಟ ಮಾಡಾಕ್ ನಾ ಇದನ್ನ ಕಟ್ ಮಾಡಿ ಬರೋಬ್ಬರಿ ಎಲ್ಲೆಲ್ಲ ಅಂಟಿಸ್ಬೇಕು ಅಂಟಿಸಿಡ್ತೀನಿ. ನೀ ಎಟ್ ವರ್ಷ ವರ್ಷ ಆ ಮಳಿ ಬರತೈತಿ.
ಏ ದನ ಅಲ್ಲ, ಮಳಿ ಬರ್ಲಿ, ಗ್ಲಾಸ್ ಸ್ವಚ್ಛ ಆದ್ರೆ ಮುಂದೆ.
ಹೌದೌದು ನಡಿ. ಎಲ್ಲ ಹೊಂಟೇವಪ್ಪ ಈಗ?
ಈ ಗ್ಲಾಸ್ ನೋಡು ಬೈ,
ಏನ್ ಬಾ ದೊಡ್ಡ ಕಿಸಾಮತಿ ಕಿಸಾಕ ಏನ್ ಹೊಂಟಿಲ್ಲ ನಾವ. ಇದು ಗ್ಲಾಸ್ಗೆ ಇದೇನಿದೆ ಏನಂತಾರೆ ವೈಪರ್.
ವೈಪರ್ ವೈಪರ್ ಹಾಕ್ಸಕ್ ಹೊಂಟಿಲ್ಲ, ವೈಪರ್ ಬ್ಲೇಡ್ ಐತಿ, ವೈಪರ್ ಮೋಟರ್ ತಿರುಗುವಲ್ತ.
ಆ ವೈಪರ್ ಹಾಕ್ಸಾಕ್ ಹೊಂಟೇವಿ. ಯಾಕಂತಂದ್ರ ಹಾ
ಅದಕ್ಕೆ ಏನಾಗೈತ್ ಗೊತ್ತಿಲ್ಲ, ವೈಪರ್ ಮೋಟರ್ ತಿರುಗಿಸುವಂಗ್ ಮಾಡ್ಕೊಂಡ್ ಬರೋದು ಈಗ.
ಹಿಂಗ್
ಅದ್ ಹಿಂಗ್ ಆಗ್ಬೇಕಲ್ಲ
ಹಿಂಗ ಹೊಡಿಲ್ಲ ಬೈ ಕಾರ.
ಬೈ. ಏನ್ ಕಾಣತೈತಿ ಹೇಳಿ ನಿಂಗ್ ಮುಂದಿಂದ ಹಿಂಗ ಹೊಡಿ ಅಂತ ಕಮೆಂಟ್ ಮಾಡ್ರಿ ಬೈ, ಏನ್ ಕಾಣತೈತಿ ಹೇಳ್ರಿ ನಿಮಗರೆ.
ಬೈ ನಾ ಎಂತೆಂತ ಕಾರ್ ಹೊಡಿತಿದ್ನಂದ್ರ ಮೊದ್ಲ. ನಾವೀಗ ಇಲ್ಲಿ ಬಂದು ಎಷ್ಟೊತ್ತಾತ್ ಸೌಕಾರ?
ಒಂದ್ ತಾಸ ಆತ್ ಬಂತ.
ಒಂದ್ ತಾಸ ಒಂದ್ ತಾಸ ನಿಂದ್ರಂದಿದ್ರು, ನಿಂತು.
ನಿಂದಿರಂದಿದ್ರು ಅವ್ರು.
ಬಟ್ ಇನ್ನ ಮಟ ಅವ್ರೇನ ಬರ್ತೀನಿ.
ಊಟಕ್ಕೆ ಹೋದ್ರಿ ಈಗ ಅವ್ರು.
ಈಗ ಹೋದ್ರ ಅವ್ರ.
ಊಟಕ್ಕೆ ಹೋಗಿ ಬರ್ತಾನೆ ಒಂದ್ ತಾಸ ಅಂದ್ರೆ, ಒಂದ್ ತಾಸ ಆದ್ಮೇಲೆ ಈಗ ಊಟಕ್ಕೆ ಹೋಗ್ಯಾರ. ಇದಾದ್ಮೇಲೆ ಯಾವಾಗ ಬರ್ತಾರ ಗೊತ್ತಿಲ್ಲ. ಬಂದಾದ್ಮೇಲೆ ಮಾಡ್ಸ್ಕೊಂಡು ಹೋಗ್ಬೇಕು.
ನೋಡ್ರಿ, ಇಲ್ಲ ಐತೆ ಅಂಗಡಿ.
ಅದು ಬಂದಾದ್ಮೇಲೆ ಆಕೇತೋ ಇಲ್ಲೋ ಗೊತ್ತಿಲ್ಲ. ಅವ್ರು ಏನಂತಾರ ಗೊತ್ತಿಲ್ಲ.
ಬಂದ್ಮ್ಯಾಗ ಇಲ್ರಿ ಇಲ್ರಿ, ನಾ ಇವತ್ತು ಆಗಂಗಿಲ್ರಿ, ನಾ ಮಾಡ್ತೇನೆ ಅಂತ ಅನ್ಬಾರ್ದಷ್ಟ.
ಅಲ್ಲ, ಇದು ನಮ್ ಕಡೆ ಹಂಗಿಲ್ಲ, ಬೇರೆ ಕಡೆ ಹೋಗಂತ ಅನ್ಬಾರ್ದು ಅಷ್ಟ.
ಬರೋಬರ ಐತಿ ನಿಂದು ಪಾಯಿಂಟ್.
ಹಿಂಗ ಮಾಡ್ತಾರ ಅವ್ರು.
ನೀನೇ ಹೇಳಪ್ಪ. ಗುಡ್ ಬಾಯ್. ನೋಡ್ರಿ, ಇಲ್ಲಿ ಈಗ ಬಿಚ್ಚಾಕತ್ತಾರ, 2 ತಾಸ ಆತು.
ಅವರು ಪಾಪ ಬಿಸಿ ಇರ್ತಾರ. ಮೋಟರ್ ನೋಡ್ರಿ, ಬಂದ್ ಬಿದ್ದಿದ್ದು. ಇದಕ್ಕೆ ಏನು ಬ್ಯಾನ್ ಆಗೈತೆ ಅಂತ ಗೊತ್ತಿಲ್ಲ ನನಗ ದೇವರಾಣಿ.
ನೀವು
ಏನ್ರ ರಿಪೇರಿ ಆದ್ರೆ ಭಾಳ ಖುಷಿ. ಅದೇನ್ರ ಇಲ್ಲಪ್ಪ ಬದ್ಲಿ ಮಾಡ್ಬೇಕಂದ್ರ ನಾನು ದೀಪ ಹಾಕಿದಕ್ಕ. ನಾವು ಉತ್ತರ ಕರ್ನಾಟಕ ಮಂದಿರಿ ಸ್ವಲ್ಪ ಬೈಗಳ ಭಾಳ ಇರ್ತಾವು, ಅದಕ್ಕ ಬೀಪ್ ಹಾಕಿರ್ತಾನ ನಮ್ ರಾಹುಲ್ ಕರ್ನಾಟಕ.
ಫಸ್ಟ್ ಲಾಗ್ನ ಬೀಪ್ ಹಾಕೋದು. ಯಾಕಂದ್ರ
ಬೈ, ನಿನ್ ದೋಸ್ತರುನು ಬೈತಿರ್ತಾರಲ್ಲ, ಬೈದಾಡಕ್ ಬಿಟ್ಬಿಡ ಅವ್ರನ್ನ. ಆಮೇಲೆ ಬೀಪ್ ಹಾಕೊಂತ ಹೋಗ. ಬರೀ ಬೀಪ್ ಹಾಕ ಒಂದೇ ಆಮೇಲೆ ಪೂರಾ ಬ್ಲಾಗ್.
ನಾ ಬಾ ನೋಡ್ರಿಪ್ಪ, ನಿನ್ನೆ ಬಂದ ಏನದ ಮೋಟರ್ ಕೊಟ್ಟಿದ್ದಲ್ಲ,
ವೈಪರ್ ಮೋಟರ್ ರಿಪೇರಿ ಕೊಟ್ಟಿದ್ವಿ. ಇವತ್ ಬಂದ ಮೋಟರ್ ರಿಪೇರಿ ಆಗಿತ್ತು, ವಾಪಸ್ ಮೋಟರ್ ಜೋಡಿಸ್ಕೊಂಡೇವಿ ಈಗ.
ಆದ್ರ ಖರೆ ಮಳಿ ಇಲ್ಲ. ನಿನ್ನೆ ಮಳಿ ಇತ್ತ, ವೈಪರ್ ಬಂದಿತ್ತು, ಖರೆ ಮಳಿ ಇತ್ತು. ಇವತ್ತು ವೈಪರ್ ಚಾಲೂ ಐತಿ, ಮಳಿ ಇಲ್ಲ. ಅದಕ್ ನಮ್ಮ ಅಣ್ಣ ಏನ್ ಮಾಡತ್ತಾನಂದ್ರ ವೈಪರ್ದಾಗ ಇನ್ನೂ ನೀರ್ ಬಿಟ್ಕೊಂಡ ಪುಸು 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 ಮಾಡಾಕತ್ತಾನಲ್ಲಿ.
ಹಂಗಿಲ್ಲ ಬೈ.
ಗಾಡಿ ಬಂತ್, ಮುಂದ್ ನೋಡ್ಕೊಂಡ್ ಹೊಡಿಬೇಕು.
ಬೈನ ಎತ್ತಾಗ ನೋಡಿದ್ರು ಗಾಡಿ ನೆಟ್ಟಿಗೆ ಹೋಗ್ತಕ್ಕ ಕಣ್ ಮುಚ್ಚೋಡಿಲ್ಲ ನೋಡಿ, ಕಣ್ ಮುಚ್ಕೊಂಡಿಲ್ಲ.
ಏ ಬ್ಯಾಡ, ನನಗ್ ನನ್ ಜೀವನದ ಮೇಲೆ ಆಸೆ ಐತಿ, ನೀ ಬರೋಬರಿ.
ಅಕ್ಕ ನಮಸ್ಕಾರ ಕಣಕ್ಕ. ಅಕ್ಕ ಚೆನ್ನಾಗಿದ್ಯಾ ಅಕ್ಕ? ಹೋಗ್ ಬರ್ತೀನಿ ಅಕ್ಕ.
ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮರ್ಯಾಕೆ ಹೋಗ್ಬೇಡ್ರಿಪ್ಪ. Thank you.